ಯಾವ ರೀತಿ ಪರಿಗಣನೆ ಮಾಡಿ ಅನುಮತಿ ಕೊಟ್ಟಿದ್ದಾರೆ ಅದು ಕೋರ್ಟ್ ವಿವೇಚನೆಗೆ ಬಿಟ್ಟಿದೆ. ಅದು ಅದನ್ನ ಬಿಟ್ಟು ಮತ್ತೇನಿದೆ ಹೇಳಿ?
ಸರ್, ಈಗ
ಅವೆಲ್ಲ ಗಾಳಿನಲ್ಲಿ ಇರ್ತಕ್ಕಂಥ ಮಾತಿಗೆ ಉತ್ತರ ಕೊಡೋದ್ರಲ್ಲಿ ಅರ್ಥ ಇಲ್ಲ.
ಅಂದ್ರೆ ಅವ್ರ ಪಕ್ಷದ ಯತ್ನಾಳ್ ಅವರು ಹೇಳಿದ್ರು.
ಅವ್ರದ್ದು ಅವ್ರವ್ರು ಮಾಡ್ಕೊಳ್ಳಿ. ನಾನು ಅವ್ರು ಇಟ್ಟಾರೋ ಬಿಟ್ಟಾರೋ ಅನ್ನೋದು ನನಗೆ ಹೆಂಗೆ ಗೊತ್ತಾಗ್ತದೆ? ಅವ್ರು ನೋಡಿದ್ರೆ ಅವ್ರು ಹೇಳಿರ್ಬೋದಲ್ಲ, ಅವ್ರು ನೋಡಿರ್ಬೋದಲ್ಲ, ಅದಕ್ಕೆ ಹೇಳಿರ್ತಾರೆ.
ಕಾಂಗ್ರೆಸ್ನವರು ಇಟ್ಟಾರಂತೆ 1000 ಕೋಟಿ ರೂಪಾಯಿ ಕೆಲವರು CM ಆಗಕ್ಕೆ ರೆಡಿ ಮಾಡಿ ಇಟ್ಕೊಂಡು ಯತ್ನಾಳ್ ಅವ್ರು ಹೇಳ್ತಾರೆ.
ಅಲ್ರಿ, ಅದು ನಾನು ಹೆಂಗೆ ಹೇಳಿ? ನಮ್ಮ ಕಾಂಗ್ರೆಸ್ನಾಗಂತರೂ ಆ ಕುರ್ಚಿ ಖಾಲಿ ಇಲ್ಲ, ಆ ಕುರ್ಚಿ ಖಾಲಿ ಇಲ್ಲ. ನಮ್ಮಲ್ಲಿ ಯಾರು ಇಡುವಂಥ ಪ್ರಶ್ನೆನೂ ಬರೋದಿಲ್ಲ, ಇಡತಕ್ಕಂಥ ವಿಚಾರ ಮಾಡೋದಿಲ್ಲ ನಮ್ಮ ಪಕ್ಷದೊಳಗೆ.
ಸರ್, ಈಗ ನಾವು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಿದ್ರೆ ಅದು
ನೋಡಿ, ಕೋರ್ಟ್ ವಿಚಾರ ಕೋರ್ಟ್ ನಿರ್ಣಯ ಮಾಡ್ತದೆ. ಅದ್ರ ಬಗ್ಗೆ ನೀವು ನಾನು ಮಾತಾಡಬಾರ್ದು, ಮತ್ತೊಬ್ರು ಮಾತಾಡಬಾರ್ದು. ಕಾಮನ್ ಸೆನ್ಸ್ ಇದ್ರೆ ಅದು ನೋಡೋಣ. ಈ ಕೋರ್ಟ್ನಾಗ ಅದೇ ಅದು
ಅಂದ್ರೆ ಅವ್ರು ಪ್ರಚಾರ ಮಾಡ್ಕೋತಾರೆ ಸರ್ ಆ ವಿಚಾರವನ್ನು.
ಇಲ್ಲ, ಯತ್ನಾಳ್ ಅವರು ಕೇಸ್ ಖುಲಾಸ ಆಗಿದೆ ಅಂತ ಹೇಳಿದ್ರು.
ಅದು ಪ್ರಚಾರ.
ಯತ್ನಾಳ್ ಅವರು
ಯತ್ನಾಳ್ ಅವರು ಕೇಸ್ ಖುಲಾಸ ಆಗಿದೆ ಅಂತ ಹೇಳಿದಾರೆ.
ಕೋರ್ಟು ಕಾಗ್ನಿಜೆನ್ಸ್ ತಗೊಂಡು ಎವಿಡೆನ್ಸ್ ಮಾಡಿಸಿ ಅಂತ ಹೇಳಿದೆ. ಅದರ ಅರ್ಥ ಕೇಸ್ ನಿಕಾಲ್ ಆಗ್ಯದ ಅಂತಿಲ್ಲ, ಕೇಸ್ ನಿಕಾಲ್ ಆಗಿಲ್ಲ ಅದು.
ಅಂದ್ರೆ ಅದನ್ನೇ ಪ್ರಚಾರ ಮಾಡ್ಕೋತಾ ಇದಾರೆ ಸರ್.
ಅದನ್ನ ಪ್ರಚಾರ ಮಾಡ್ಕೊಂಡ್ರೆ ಅವ್ರ ಮರ್ಜಿ, ನಾನೇನ್ ಮಾಡಕ್ಕಾಗತ್ತೆ? ಕೋರ್ಟ್ ಅಂದ್ರೂ ಕೇಸಲ್ಲಿ ಇದೆ, ಇಷ್ಟು ಮಾತ್ರ ನಾನು ಹೇಳಬಲ್ಲೆ.
ಅಲ್ಲ, ಸುಳ್ಳು ಹೇಳ್ತಾ ಇದಾರೆ ನಮ್ಮ, ಯಾಕಂದ್ರೆ ಮೀಡಿಯಾ ಕೇಳ್ತಾ ಇದ್ರಲ್ಲ, ನಿಕಾಲಿ ಆಯ್ತು ಏನಾಯ್ತು ಅಷ್ಟೇ.
ಲರಿ, ನಿಮಗೂ ಗೊತ್ತಿದೆ ಅಲ್ಲ, ಕೋರ್ಟ್ ಏನ್ ಆದೇಶ ಮಾಡಿದೆ ಅದನ್ನ ಪ್ರತಿ ನೀವು ತಗೊಂಡವ್ರು.